ಬಹಳನೇ ಚೆನ್ನಾಗಿರುವಂತ ಆನೆಗಳ ಪೈಕಿ ನಮ್ಮ ಒಂದು ಸಾರಥಿ ಎಂಬ ಆನೆ ಕೂಡ ಒಂದು. ಇಪ್ಪತ್ತೊಂಬತ್ತು ವರ್ಷದ ಆನೆ, ತುಂಬಾನೇ ಹೈಟ್ ಇದೆ. ಈ ಒಂದು ದುಬಾರೆ ಕ್ಯಾಂಪ್ನಲ್ಲಿ ಹೈಟ್ ಆಗಿರುವಂತ ಆನೆಗಳ ಪೈಕಿ ಇದೆ ನಂದು ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಚೆನ್ನಾಗಿದೆ. ಅದ್ಭುತವಾಗಿ ಒಂದು ವರ್ಷದ ಹಿಂದೆ ಇದನ್ನ ಸೆರೆ ಹಿಡಿತಾರೆ. ಐದು ಜನರ ಪ್ರಾಣವನ್ನ ತೆಗೆದಿತ್ತು. ಕ್ರಾಲ್ಗೆ ಹಾಕ್ತಾರೆ. ಮೂರು ತಿಂಗಳ ಒಂದು ಟ್ರೈನಿಂಗ್ ಬಳಿಕ ಆಚೆ ಕರ್ಕೊ ಬರ್ತಾರೆ. ಹಾಗೆಯೇ ಒಂದರ ನಂತರ ಒಂದು ಟ್ರೈನಿಂಗ್ ಅನ್ನ ಕೊಟ್ಟುತ್ತಾ ಪಳಗಿಸುತ್ತಾ ಕರ್ಕೊಂಡ್ ಬರ್ತಾರೆ. ನೋಡ್ತಾ ಇರ್ಬೋದು, ಈಗ ದುಬಾರಿಯಲ್ಲಿ ಕಾಣ ಸಿಗ್ತಾನೆ ನಮ್ಮ ಒಂದು ಸಾರಥಿ ಎಂಬ ಆನೆ. ತುಂಬಾನೇ ಕಟ್ಟು ಮಸ್ತು ದೇಹ. ಫ್ಯೂಚರ್ ನಲ್ಲಿ ಈತ ಕೂಡ ದಸರಾಗೆ ಸೆಲೆಕ್ಟ್ ಆಗುವ ಎಲ್ಲಾ ಲಕ್ಷಣವೂ ಕೂಡ ಇದೆ. ಯಾವ ರೀತಿ ದಂತ ಇದೆ ನೋಡ್ತಾ ಇರ್ಬೋದು, ತುಂಬಾನೇ ಚೂಪಾಗಿದೆ, ಆಕರ್ಷಣೀಯ ಒಂದು ದಂತ ಆಗಿರುತ್ತೆ. ಮಾವುತ ಮತ್ತೆ ಕಾವಡಿ ತುಂಬಾ ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಟ್ಟು ಸಾರಥಿಯನ್ನ ಪಳಗಿಸಿ ದುಬಾರೆ ಕ್ಯಾಂಪ್ ನಲ್ಲಿ ಇರಿಸಿದ್ದಾರೆ. ಪ್ರತಿ ದಿನವೂ ಕೂಡ ಜನರು ಈತನನ್ನ ನೋಡಿ ಇಷ್ಟಪಡ್ತಾರೆ. ಹೌದು, ಈತನಿಗೂ ಕೂಡ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಸಾರಥಿ ಮುಂದಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡೋದು ಗ್ಯಾರಂಟಿ ಎಂಬುದು ಎಲ್ಲ ಜನರ ಅಭಿಪ್ರಾಯ ಆಗಿರುತ್ತೆ. ಇಪ್ಪತ್ತೊಂಬತ್ತು ವರ್ಷಕ್ಕೆ ಇಷ್ಟೊಂದು ಹೈಟ್ ಇದ್ದಾನೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಂತ ಅನ್ಬೋದು. ಅಂದ್ರೆ ಸೇಮ್ ಟು ಸೇಮ್ Bhima ನ ಹೈಟ್ ಇವನು ಕೂಡ ಆಯ್ತಾನೆ. ಒಳ್ಳೆ ತೂಕ ಕೂಡ ಇದೆ. ಏನಿಲ್ಲ ಅಂದ್ರೂ ಈತನ ಒಂದು ತೂಕ ಮೂರುವರೆ ಸಾವಿರಕ್ಕೂ ಅಧಿಕ ಉಂಟು. ಅದ್ಭುತವಾಗಿ ಅಲ್ಲಿದ್ದಂತ ಮಾವುತರು ಚೆನ್ನಾಗಿ ಸಾರಥಿಯನ್ನ ನೋಡ್ಕೋತಾ ಇದ್ದಾರೆ. ಮೂರು ತಿಂಗಳ ಕಾಲ ಪಳಗಿಸುವುದು ಸಾಮಾನ್ಯದ ಮಾತಲ್ಲ. ಈ ಒಂದು ಟೈಮ್ ನಲ್ಲಿ ಮಾವುತ ಕಾವಡಿಗೂ ಕೂಡ ತೊಂದರೆ ಮಾಡಿದ್ನಂತೆ. ಯಾಕೆಂದ್ರೆ ಐದು ಜನರ ಪ್ರಾಣ ತೆಗೆದಾನೆ, ನಿಜಕ್ಕೂ ಅದನ್ನೆಲ್ಲ ಮರಿಬೇಕಲ್ಲ, ಇಲ್ಲಿ ಅಡ್ಜಸ್ಟ್ ಆಗ್ಬೇಕಲ್ಲ, ಬೇರೆ ಆನೆಗಳ ಜೊತೆ ಬೆರಿಬೇಕಲ್ಲ. ಅಷ್ಟರ ಮಟ್ಟಿಗೆ ಅಗ್ರೆಸಿವ್ ಆನೆ ಸ್ವಲ್ಪ ಶಾಂತ ರೀತಿಯಲ್ಲಿ ಆಗ್ಬೇಕು ಅಂದ್ರೆ ಅದನ್ನ ಎಷ್ಟರ ಮಟ್ಟಿಗೆ ಪಳಗಿಸ್ಬೇಕು ಅಂತ ನೀವು ಯೋಚನೆ ಮಾಡಿ. ತುಂಬಾನೇ ಕಷ್ಟದ ಕೆಲಸ. ಆದ್ರೂ ಕೂಡ ಮಾವುತರು ಅದನ್ನ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಬಲಿಷ್ಠವಾದಂತಹ ದೇಹ, ಒಳ್ಳೆ ಹೈಟ್ ಕೂಡ ಇದ್ದಾರೆ. ಇನ್ನ ಚಿಕ್ಕ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ, ತುಂಬಾನೇ ಫ್ಯೂಚರ್ ಇದೆ ಈತನಿಗೂ ಕೂಡ. ದಸರಾಗೆ ಇನ್ನ ಸೆಲೆಕ್ಟ್ ಆಗಿಲ್ಲ ಈಗ ಸದ್ಯಕ್ಕೆ. ಮುಂದಿನ ದಿವಸಗಳಲ್ಲಿ, ಅಂದ್ರೆ ಮುಂದಿನ ವರ್ಷಗಳಲ್ಲಿ ಈತ ಖಂಡಿತವಾಗಿಯೂ ಕೂಡ ಸೆಲೆಕ್ಟ್ ಆಗಿ ಆಗ್ತಾನೆ. ಫ್ಯೂಚರ್ ನಲ್ಲಿ ಇವನ ಒಂದು ಹೆಸರು ಕೂಡ ದೊಡ್ಡ ಮಟ್ಟಿಗೆ ಸೌಂಡ್ ಮಾಡೋದು ಗ್ಯಾರಂಟಿ. ಯಾಕೆಂದ್ರೆ ಸಾರಥಿ ಅಂತ ಒಂದು ಹೆಸರನ್ನ ಇಟ್ಟಿದ್ದಾರೆ. ನಿಜಕ್ಕೂ ಸೂಪರ್ ಗೆ ಒಂದು ಹೆಸರನ್ನ ಇಟ್ಟಿದ್ದಾರೆ ಈತನಿಗೆ. ಒಂದು ಕರೆಕ್ಟ್ ಆಗಿ ಸೂಟ್ ಆಗುತ್ತೆ ಇವನಿಗೆ ಒಂದು ಹೆಸರು. ಜೊತೆಗೆ ಈಗ ಒಂದು ಈತನ ಒಂದು ಡಯಟ್ ಆಗಿರ್ಬೋದು, ನಂತರ ಫುಡ್ ಅನ್ನ ತಗೊಳ್ತಾ ಇದ್ದಾನೆ, ತುಂಬಾ ಚೆನ್ನಾಗಿದೆ. ಜೊತೆಗೆ ಬೆಳವಣಿಗೆ ಆಗಿರ್ಬೋದು, ಹೈಟ್ ಇಷ್ಟೇ ಅಂತ ಇನ್ನ ಹೈಟ್ ಬೆಳೆಯಲ್ವಂತೆ. ಆದ್ರೆ ಒಂದು ಬಾಡಿ ಇದೆಯಲ್ಲ, ಅದು ದೇಹಾಕಾರ ಎಲ್ಲವೂ ಕೂಡ ಸೈಜ್ ಜಾಸ್ತಿ ಆಗುತ್ತೆ, ಇನ್ನ ಸ್ವಲ್ಪ ದಪ್ಪ ಆಗ್ತಾನೆ, ಕಟ್ಟು ಮಸ್ತು ದೇಹ ಕೂಡ ಬರುತ್ತೆ. ಸೊ ಹೀಗಾಗಿ ಸಾರಥಿಯ ಒಂದು ಫ್ಯೂಚರ್ ದಸರಾ ಒಂದು ಆನೆ ಅಂತ ನಾವು ಪರಿಗಣಿಸಬಹುದು. ಯಾಕಂದ್ರೆ ಈತನ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ಮಾವುತರಿಗೂ ಕೂಡ ಇದೆ. ನಾವು ರೆಡಿ ಮಾಡ್ತೀವಿ, ಆ ಮುಂದಿನ ವರ್ಷಗಳಲ್ಲಿ ಈತನನ್ನ ದಸರಾಗೆ ನಾವು ರೆಡಿ ಮಾಡಿ ಆತನನ್ನ ಕರ್ಕೊಂಡು ಹೋಗ್ತೀವಿ ಅನ್ನುವಂತ ಭರವಸೆ ಅವ್ರಿಗೂ ಕೂಡ ಇದೆ. ಯಾಕಂದ್ರೆ ನಿನ್ನ ಚಿಕ್ಕ ವಯಸ್ಸು, ತುಂಬಾನೇ ಫ್ಯೂಚರ್ ಇದೆ. ಹೇಳಿದ ಮಾತನ್ನ ಈಗ್ಲಿಂದಾನೆ ಕೇಳ್ತಾ ಇದ್ದಾನೆ. ಸೊ ಹೀಗಾಗಿ ಅವ್ರಿಗೂ ಕೂಡ ಬಹಳಷ್ಟು ನಿರೀಕ್ಷೆ ಇದೆ, ಯಾವ ರೀತಿ ಇವನು ದಸರಾದಲ್ಲಿ ಭಾಗಿಯಾಗ್ತಾನೆ ಅಂತ. ಟ್ರೈನಿಂಗ್ ಅನ್ನು ಕೂಡ ಚೆನ್ನಾಗಿ ಸ್ವೀಕರಿಸ್ತಾ ಇದ್ದಾನೆ.